ನವೆಂಬರ್ 4, 2016ರಲ್ಲಿ Siddaramaiah ನವ್ರಿಗೊಂದು ಪತ್ರ ಬರೆದಿದ್ದೀನಿ. ಆ ಪತ್ರದ ಕಾಪಿನ ಕಾಗೋಡು ತಿಮ್ಮಪ್ಪ ಮಾನ್ಯ ಕಂದಾಯ ಸಚಿವರು, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ, ಪ್ರಾದೇಶಿಕ ಆಯುಕ್ತರು ಬೆಂಗಳೂರು ವಿಭಾಗ, ಜಿಲ್ಲಾಧಿಕಾರಿ ರಾಮನಗರ ವಿಭಾಗ, ಇವರಿಗೆಲ್ಲ ಒಂದೊಂದು ಕಾಪಿ ಕಳಿಸಿದ್ದೀನಿ. ನನ್ನ 46 ಎಕರೆ ಭೂಮಿ ಯಾವ ಯಾವ ರೀತಿ ನಾವು ಕೊಂಡ್ಕೊಂಡಿರೋದು, ನಮ್ಮ ಚಿಕ್ಕಮ್ಮನ ಹೆಸರಿಗೆ ಯಾವ ರೀತಿ ಯಾರಿಂದ ಕೊಂಡ್ಕೊಂಡಿದ್ದೆ, ನಾನು ಎಷ್ಟು ಯಾವ ರೀತಿ ತಗೊಂಡಿದ್ದೆ ಎಲ್ಲ ಡೀಟೇಲ್ನ ಹಾಕಿ ಮುಖ್ಯಮಂತ್ರಿಗಳಿಗೆ ಬರೆದೆ. ಇದು ಯಾತಕ್ಕೆ ಪಾಪ ಅವರಿಗೆ ನಾನು ಒಂದು ಮಾತು ಹೇಳ್ತೀನಿ, ಹಿರೇಮಠ ಅವರಿಗೆ ಹೇಳ್ತೀನಿ, ದಯವಿಟ್ಟು ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ. ಅವನು ಯಾವನೋ ಸಿದ್ದಪ್ಪ ಅಂತ ಹೇಳಿದ ಅಸಿಸ್ಟೆಂಟ್ ಕಮಿಷನರು, ಈ ನಾಡಿನ ಜನತೆಗೆ ಹೇಳ್ತೀನಿ, ಯಾವೊಂದು 2011 ಬ್ಯಾಚು 360 370 ಮಕ್ಕಳು ಎಕ್ಸಾಮ್ ಬರೆದು ಅವ್ರ ಜೀವನದ ಜೊತೆ ಚೆಲ್ಲಾಟ ಆಡ್ತು ಸರ್ಕಾರ. ಆ ಮಕ್ಕಳ ಪರವಾಗಿ ನಾನು ಅವತ್ತು ನಿಂತಿದ್ದಕ್ಕೆ ಆ ಸಿದ್ದಪ್ಪನ ಮಗಳದು ಗಲಾಟೆ ಅದು ರವಿವರ್ಮ ಕುಮಾರ್ ಅವರು ಕರ್ಕೊಂಡು ಏನು ಕೇಸ್ನ ತಗೊಂಡು ನಡೆಸಿದ್ರಲ್ಲಪ್ಪ ನೀವೆಲ್ಲ. ಆ 370 ಜನ ಮಕ್ಕಳ ಪರವಾಗಿ ನಾನು ಧ್ವನಿ ಎತ್ತಿದ್ದಕ್ಕೆ ಇವನು ಸಿದ್ದಪ್ಪ ಅಲ್ಲಿ ಅಸಿಸ್ಟೆಂಟ್ ಕಮಿಷನರು ರಾಮನಗರದಲ್ಲಿ ಒಂದು ದೊಡ್ಡ ಒಂದು ಬರೆದ, ದೇವೇಗೌಡ, ಕುಮಾರಸ್ವಾಮಿ, ಅದೆಂಥದ್ದು ಭೂಮಿ ದಾಹ, ಸ್ಮಶಾನಗಳು, ಕೆರೆ ಕಟ್ಟೆ ಎಲ್ಲ ಲೂಟಿ ಮಾಡಿಬಿಟ್ರು.
27ಕ್ಕೆ KPC exam ಇದೆ.
ಹಾಂ,
27ಕ್ಕೆ ಎಕ್ಸಾಮ್ ಇದೆ.
ಈಗಲ ಅದೊಂದು KPSC, ಇದೊಂದು ಕರ್ಮಕಾಂಡ. ಈಗ ಅವ್ಯಾವ 3 ಜನ ದುಡ್ಡು ಮಾಡೋಕ್ಕೆ ರಿಟೈರ್ ಆಯ್ತಾರಂತೆ, ಆ ಮಕ್ಕಳು ಕಣ್ಣಲ್ಲಿ ನೀರಾಗ್ತಾವೆ. ಆ ಚೀಫ್ ಸೆಕ್ರೆಟ್ರಿಗೆ ಹೇಳಿದೆ, ನಿನ್ನ ಮುಖ್ಯಮಂತ್ರಿಗೆ ಹೇಳಿ ಆ ಜೀವನದಲ್ಲಿ ಚೆಲ್ಲಾಟ ಆಡಬೇಡಿ ಅಂತ. ಏನೋ ಮಂಗಳವಾರ ಯಾವತ್ತೋ ಎಕ್ಸಾಮ್ ಮಾಡ್ತಾರಂತೆ, ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ ಆಗ್ತಾಯಿಲ್ಲ, ಎಕ್ಸಾಮ್ ಬರೀಬೇಕು ಅಂತವ್ರಿಗೆ ಹೇಳಿದೆ ನಾನು, ಯಾಕೆ ಈ ಥರ ಮಾಡ್ತೀರಿ ಅಂತ.
27.
ಯಾರೋ 3 ಜನ ರಿಟೈರ್ ಆಗೋರಿಗೆ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಈ ತರಾತುರಿ ನಡೆಸ್ಬೇಕಾ? ಅವತ್ತು ಆ ಸಿದ್ದಪ್ಪನ ಮಗಳ ವಿಷಯದಲ್ಲಿ ನಾನು ಆ 370 ಮಕ್ಕಳ ಪರವಾಗಿ ಹೋರಾಟ ಮಾಡಿದ್ದಕ್ಕೆ ನನ್ನ ಮೇಲೆ ಈ ಒಂದು ಭೂಮಿ ಕಬಳಿಕೆ ಸಾವಿರಾರು ಕೋಟಿ, ನೂರಾರು ಕೋಟಿ. ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಚಿಕ್ಕಪ್ಪನಿಗೆ ಏನೇನು ಮಾಡ್ತಾಯಿದ್ದೀರಿ ಗೊತ್ತಿದೆ, ಡಾಕ್ಯುಮೆಂಟ್ ಇದೆ. ಕುಮಾರಸ್ವಾಮಿ 90 ಎಕರೆನೋ 96 ಎಕರೆನೋ ಮೊನ್ನೆನೋ ಹೇಳಿದರೆ ಮಾಡಪ್ಪ, ಯಾವ ಎನ್ಕ್ವೈರಿ ಬೇಕಾದರೂ ಮಾಡಿ. ನಾನೇ ಕೊಟ್ಟಿದ್ದೀನಲ್ಲ ನಿಮ್ಮ Siddaramaiah ನವ್ರಿಗೆ 2016ರಲ್ಲಿ ತನಿಖೆ ಮಾಡಿ ಅಂತೇಳಿ. 1983 84ರ ಆಸ್ತಿ 40 ವರ್ಷ ಆಗೋಯ್ತು. ಅದ್ಯಾವುದೋ ಮೈಸೂರದ್ದು ಬೇರೆ ಹೇಳಿದ್ರು, ಇನ್ನೂ ಆ ಸೈಟ್ ನಂಬರೇ ಗೊತ್ತಿಲ್ಲ ಅದು ಯಾವುದು ಅಂತೇಳಿ ನನಗೆ.
ಅಲರ್ಟೇ ಆಗಿಲ್ಲ.
ಹಾಂ, ಅಲ್ಲ ಅದಕ್ಕೆ ಹೇಳಿದ್ದು ಅಲಾಟೇ ಆಗಿಲ್ಲ.
ಅಲರ್ಟ್.
ಏನೇನು ನಡೆಸ್ತಿದ್ರಿ ಇಲ್ಲಿ? ನಾನೇ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ.
ತನಿಖೆ ಮಾಡಿ, ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ. ಕೇತನಹಳ್ಳಿಗೆ ಬಂದು. ಹಾಂ, ಇದು ನವೆಂಬರ್ 4, 2016. ಕಷ್ಟಪಟ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋ ಭೂಮಿ ಇದು. ನಿಮ್ಮ ಥರ ಸರ್ಕಾರಿ ಭೂಮಿಯ, ಸರ್ಕಾರದ ಮೂಡ ಜಮೀನದು. ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ನಿಮ್ಮ ಬಾಮೈದ ಆಗದೆ ಇನ್ಯಾವನಾದ್ರೂ ಹೋಗಿ ಅರ್ಜಿ ಹಾಕಿದ್ರೆ ನಿಮ್ಮ DC ಆ ಜಮೀನು ರಿಜಿಸ್ಟರ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಿದ್ರಾ? ಆ ಭೂಮಿ ಅಲೈನ್ಮೆಂಟ್ ಮಾಡಿ ಇದು ಮಾಡ್ತಿದ್ರೆ, ನಿಮ್ಮ ಚೇಂಜ್ ಆಫ್ ಯೂಸ್ ಕೊಡ್ತಾಯಿದ್ರಾ? ಕನ್ವರ್ಷನ್ನು ಬೇರೆ ಯಾರಾದರೂ ಆಗಿದ್ದರೆ ನಿಮ್ಮ ಸುಪರ್ದಿನಲ್ಲಿ ನಿಮ್ಮ ಆದೇಶ ಇಲ್ಲದೆ ನಿಮಗೆ ಫೇವರ್ ಮಾಡೋಕ್ಕೋಸ್ಕರಲೇ ಇವತ್ತು ಆ ಆ್ಯಕ್ಟಿವಿಟೀಸ್ ಆಗಿರೋದು. ಆಮೇಲೆ ನಿಮಗೆ ಕಾನೂನುಬದ್ಧವಾಗಿ 3 ಎಕರೆಗೆ ಎಷ್ಟು ಸೈಟ್ ತಗೊಳ್ಳೋಕೆ ಅವಕಾಶ ಇರೋದು? ಆಯಿತು, ಆ ಭೂಮಿ ನಿಮ್ಮದೇ ಅಂತಲೇ ಇಟ್ಕೊಂಬಿಡೋದ. 14 ಸೈಟ್ ತಗೊಳ್ಳೋಕೆ ನಿಮಗೆ ಇದಿದೆಯಾ? ಇನ್ನೂ ಬಡತನ. ಅವು ಯಾವ ಮಾತು ಕೇಳ್ಕೊಂಡು ಪೊನ್ನಣ್ಣಂತರ್ನ ಆವತ್ತೇ ಸೈಟಲ್ಲಪ್ಪ ಬೇಡ, ಸಭಾಸ ಬೇಡ, ಕೊಟ್ಬಿಡ್ತೀನಿ ಅಂತ ವಾಪಸ್ ಕೊಟ್ಟಿದ್ದು ಇವತ್ತು ಯಾಕೆ ಈ ಪರಿಸ್ಥಿತಿ ಅದ್ರ ನಗುಪಾಟ್ಲಾಗವ್ರಿ? ಸರ್ಕಾರಿ ಭೂಮಿ ಅದನ್ನು ನೀವು ನನ್ನ ಜಮೀನು ನನ್ನ ಜಮೀನು 62 ಕೋಟಿ 62 ಕೋಟಿ ಇದೆಲ್ಲ ಹೇಳ್ಕೊಂಡು ಇದೆಲ್ಲ ಬೇಕಿತ್ತ ಇದು ನಿಮಗೆ? ಅದರಿಂದ ಇವತ್ತು ನಾನು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನನ್ನ ಹತ್ರ ಸಾಯಿ ವೆಂಕಟೇಶ್ವರ ಇರಲಿ, ಜಂತಕಲ್ ಇರಲಿ, ಇವತ್ತು ಎಲ್ಲ ಡಾಕ್ಯುಮೆಂಟ್ಗಳು ಭದ್ರವಾಗಿಟ್ಟಿದ್ದೀನಿ, ನನ್ನ ಕಾಲದ ಡಾಕ್ಯುಮೆಂಟ್ಗಳು.